ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಹೆಬ್ಬಾಳು ಹೋಬಳಿಯ ಒಂದು ಚಿಕ್ಕ ಗ್ರಾಮ ಹಾಲವರ್ತಿ ಗ್ರಾಮಕ್ಕೆ ನಾವು ಬಂದಿದ್ದೇವೆ. ಕಾರಣ ಇಷ್ಟೇ, ಇಲ್ಲಿನ ಹಾಲವರ್ತಿ ಗ್ರಾಮದ ಒಂದು ಇತಿಹಾಸ ಪ್ರಸಿದ್ಧವಾದಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಚಿತ್ರದುರ್ಗ ಪಾಳೆಗಾರರಂಥ ಚಿಕ್ಕಣ್ಣ ನಾಯಕರ ಕಾಲದ ಒಂದು ಶಾಸನ ಇದೆ. ಚಿಕ್ಕಣ್ಣ ನಾಯಕರು ಇಲ್ಲಿನ ಒಬ್ಬ ವ್ಯಕ್ತಿಗೆ ದಾನ ಕೊಟ್ಟಿರುವಂಥ ಒಂದು ದಾನ ಶಾಸನವನ್ನು ನಾವು ಈ ಗ್ರಾಮದಲ್ಲಿ ಪರಿಚಯ ಮಾಡಿಕೊಳ್ಬೇಕಾಗಿದೆ. ನನ್ನ ಜೊತೆ ಇದ್ದಾರೆ ಅಕ್ಷಯ್ ಮತ್ತು ವರ್ಷಿಣಿ ಆರ್. ಬನ್ನಿ, ಗ್ರಾಮದ ಒಳಗಡೆ ಹೋಗಿ ದೇವಸ್ಥಾನದ ಒಂದು ಬಳಿ ಇರುವಂಥ ಒಂದು ಶಾಸನದ ಬಗ್ಗೆ ನಾವೊಂದು ಮಾಹಿತಿಯನ್ನು ಪಡ್ಕೊಳ್ಳೋಣ. ಮತ್ತು ಆ ಮಾಹಿತಿಯನ್ನು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ನನಗೆ ತುಂಬ ಸಂತೋಷ ಇದೆ. ತೋರಿಸು ದೇವಸ್ಥಾನದ ಒಂದು ಇದನ್ನು ತೋರಿಸಿ. ಇನ್ನು 2 ಕಿಲೋಮೀಟರ್ ದೂರದಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ಮುಂದೆ ಇರುವಂಥ ಆಲದ ಮರದ ಬುಡದಲ್ಲಿ ಆ ಶಾಸನ ಇದೆ. ಶಾಸನ ಬಹಳ ತ್ರುಟಿತ ಆಗಿದೆ. ಹಾಗಾಗಿ ವಾಸ್ತವವಾಗಿ ನಾವು ಅಲ್ಲಿಗೆ ಹೋಗಿ ಅದರ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ನಾನು ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಲವರ್ತಿ ಗ್ರಾಮಕ್ಕೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ನಾವೆಲ್ಲರೂ ಹೋಗಿ ಆ ಶಾಸನವನ್ನು ಪರಿಚಯ ಮಾಡಿಕೊಳ್ಳುವ. ಗ್ರಾಮದಿಂದ ಉಳುಪಿನಕಟ್ಟೆಗೆ ಹೋಗುವಂಥ ದಾರಿಯಲ್ಲಿ ಬಂದರೆ ನಮಗೆ ಇಲ್ಲಿ ಒಂದು ಹಳೆಯ ದೇವಸ್ಥಾನ ಇರೋದು ನಮಗೆ ಕಂಡುಬರುತ್ತೆ. ಉಳುಪಿನಕಟ್ಟೆ ಹೋಗುವಂಥ ದಾರಿಯ ಬಲಭಾಗಕ್ಕೆ ನಾವು ಹಾಲವರ್ತಿ ಗ್ರಾಮದಿಂದ ಉಳುಪಿನಕಟ್ಟೆಯಿಂದ ಬರುವಂಥ ರಸ್ತೆಯ ಬಲಭಾಗದಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಒಂದು ಹಂಗಾಮಿ ಜಮೀನು ಅಥವಾ ಒಂದು ಗೋಮಾಳ ಅಂತೇಳಿ ಇದನ್ನು ಇಲ್ಲಿನ ಗ್ರಾಮಸ್ಥರು ಇದನ್ನು ಗುರುತಿಸ್ತಾರೆ. ಈಗ ನೀವು ಇಲ್ಲಿ ನೋಡ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನೂತನವಾಗಿ ನಿರ್ಮಾಣ ಮಾಡುವಂಥ ಕಾರ್ಯ ಇಲ್ಲಿ ಪ್ರಾರಂಭವಾಗಿದೆ. ಇದು ಇಲ್ಲಿ ಒಂದು ವಿಶಾಲವಾದಂಥ ಒಂದು ಅರಳಿ ಮರ ಇದೆ. ಆ ಮರದ ಕೆಳಗಡೆ ಒಂದು ದೀಪದ ಸ್ತಂಭ ಇದೆ. ಇದು ಊರು ಒಳಗಡೆ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಇದ್ದಂಥ ಹಳೇ ಕಂಬ ಎನ್ನುವಂಥ ಮಾಹಿತಿ ಇದೆ. ಅಲ್ಲಿ ಹೊಸ ದೇವಸ್ಥಾನ ನಿರ್ಮಾಣ ಮಾಡಿದಾಗ ಹೊಸ ದೀಪಸ್ತಂಭವನ್ನು ನಿರ್ಮಾಣ ಮಾಡಿ ಅಲ್ಲಿದ್ದಂಥ ಹಳೆ ದೀಪಸ್ತಂಭವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇದು ಮುರಿದು ಹೋಗಿರುವಂಥದ್ದನ್ನು ಇಲ್ಲಿ ಮರದ ಬುಡದಲ್ಲಿ ಇದನ್ನು ನಿಲ್ಲಿಸಿದ್ದಾರೆ. ಇತ್ತೀಚೆಗೆ ನಾನು ಫೇಸ್ಬುಕ್ಕಲ್ಲಿ ಒಬ್ಬ ಗೆಳೆಯರು ಕಾರ್ತಿಕ್ ಎನ್ನುವಂಥ ಒಬ್ಬ ಗೆಳೆಯ ಹಾಲವರ್ತಿ ಗ್ರಾಮದಲ್ಲಿ ಚಿಕ್ಕಣ್ಣ ನಾಯಕರ ಶಾಸನ ಎನ್ನುವಂಥ ವಿಷಯವನ್ನು ಕುರಿತಂತೆ ಒಂದು ಪೋಸ್ಟ್ ಹಾಕಿದ್ರು. ಸೊ ಅದರಲ್ಲಿ ಇದನ್ನೇ ಚಿಕ್ಕಣ್ಣ ನಾಯಕರ ಶಾಸನ ಇದು ತ್ರುಟಿತ ಆಗಿದೆ ಎನ್ನುವಂಥ ಮಾಹಿತಿಯನ್ನು ನೀಡಿದರು. ಈ ಮೂಲಕ ನಾನು ಈ ವಿಡಿಯೋ ಮೂಲಕ ಗೆಳೆಯರಿಗೂ ಮತ್ತು ವೀಕ್ಷಕರಿಗೂ ನಾನು ಕೊಡುವಂಥ ಮಾಹಿತಿ ಏನಂತ ಹೇಳಿದರೆ, ಇದು ಶಾಸನ ಅಲ್ಲ, ಚಿಕ್ಕಣ್ಣ ನಾಯಕರ ಕಾಲದ ಶಾಸನ ಅಲ್ಲ ಇದು. ಇದು ಈ ದೀಪಸ್ತಂಭದಿಂದ ಮುರಿದಂಥದ್ದು. ಇಲ್ಲಿ ತೋರಿಸಪ್ಪ, ಮುಂದೆ ತೋರಿಸು. ಮುರಿದದ್ದನ್ನು ಆ ತುಂಡನ್ನು ಇಲ್ಲಿ ಮರದ ಬುಡದಲ್ಲಿ ಇಟ್ಟಿದ್ದಾರೆ ಅಷ್ಟೇ, ಇದು ಶಾಸನ ಅಲ್ಲ. ಆ ಶಾಸನ ಊರಲ್ಲಿದೆ. ಆಮೇಲೆ ನಿಮಗೆ ಆ ಶಾಸನನ ನಾನು ಪರಿಚಯ ಮಾಡ್ತೇನೆ.
ಇಲ್ಲಿ ದೇವಸ್ಥಾನ ಒಳಗಡೆ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿರೋದನ್ನ ನಾವಿಲ್ಲಿ ಕಾಣ್ಬೋದು. ಇದು ತೀರಾ ಪುರಾತನವಾದಂಥ ಮೂರ್ತಿ ಅಲ್ಲ, ಮೂರ್ತಿ ಹತ್ರದಿಂದ ತೋರಿಸಬಹುದು. ಮುಂದೆ ಹೋಗು. ಪುರಾತನವಾಗಿರುವಂಥದ್ದಲ್ಲ, ಇತ್ತೀಚೆಗೆ ಮಾಡಿರುವಂಥ ಒಂದು ಮೂರ್ತಿ ಅದು. ಇದು ಊರು ಹೊರಗಡೆ ಇರುವಂಥ ಒಂದು ದೇವಸ್ಥಾನ. ಇದು ಒಂದು ಪುರಾತನವಾದ ದೇವಸ್ಥಾನ ಅಂತೇಳಿ ಇಲ್ಲಿ ಗ್ರಾಮಸ್ಥರು ಪರಿಚಯವನ್ನು ಮಾಡಿಕೊಡ್ತಾರೆ. ಈ ಕಡೆ ಬರಪ್ಪ, ಇಲ್ಲಿ ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಭಾಗ ಕೆಲಸ ಮುಗಿದಿದೆ. ಇಲ್ಲಿ ಪ್ರತಿಷ್ಠಾಪನೆ ಮಾಡುವ ಉದ್ದೇಶದಿಂದ ಗ್ರಾಮಸ್ಥರು ಒಂದು ನೂತನ ದೇವಸ್ಥಾನವನ್ನು ಒಂದು ಆಧುನಿಕ ಶೈಲಿಯಲ್ಲಿ ನಿರ್ಮಾಣ ಮಾಡುವಂಥ ಪ್ರಯತ್ನವನ್ನು ಅಲ್ಲಿ ಮಾಡಿದ್ದಾರೆ. ವೀಕ್ಷಕರೇ ಬನ್ನಿ, ಈಗ ಊರು ಒಳಗಡೆ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಅಲ್ಲಿರುವಂಥ ಒಂದು ಶಾಸನದ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ಕಲ್ಲಪ್ಪ ಅಂತ.
ಕಲ್ಲಪ್ಪ ಅಂತ. ಯಾವಾಗ, ಎಷ್ಟು ವರ್ಷ ಆಯಿತು ನಿಮಗೆ ಈಗ? ಎಷ್ಟು ವಯಸ್ಸು ಇವಾಗ?
ಈಗಲೇ 86.
80 ಆಗಿದೆ. ಹಾಂ, ಓಕೆ. ಇದು ಹಳೆ ಊರು ಅಂತ ಏನಾರು ಇದೆಯಾ ಹಾಲುವರ್ತಿಗೆ?
ಇಲ್ಲ ಇಲ್ಲ, ಹಳೆ ಊರು ಮೊದಲಿಂದಲೂ ಇದೆ.
ಮೊದಲಿಂದಲೂ ಇದೇ ಊರು, ನಮಗೆ ಪಾಳೆಗಾರ ಕಾಲದಿಂದಲೂ ಇದೇ ಊರು ಇದೆ.
ಮುಂಚಿಂದಲೂ ಇದೆ.
ಹಳೆ ದೇವಸ್ಥಾನ ಇಲ್ಲಿ ಎಲ್ಲಾರು ಇದೆಯಾ ಇಲ್ಲಿ ಏನಾದ್ರು?
ಇಲ್ಲೇ ಅಲ್ಲ, ಇವೆಲ್ಲ ಬಿದ್ದವು ಹೋದವು, ಮತ್ತು ಪುನಃ ಇಂಪ್ರೂವ್ ಮಾಡ್ಕೊಂತ ಹೋಗಿದ್ದಾರೆ.
ಭಾಳ ಹಳೆ ಹ್ಞೂ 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 ಈಗ ಹಳೆ ದೇವಸ್ಥಾನ ಅಂದ್ರೆ ಯಾವುದು ಉಳ್ಕೊಂಡಿರೋದು ಯಾವುದು ನಿಮಗೆ ಸಂಬಂಧಪಟ್ಟಂತೆ? ನಿಮಗೆ ಗೊತ್ತಿರಂಗೆ ಬಂದಿದ್ದಾವೆ.
ಯಾವ ಉಳಿದಿಲ್ಲ, ಎಲ್ಲ ಇಂಪ್ರೂವ್ ಆಗ್ತಾ ಬಂದ.
ಈಗ ಅಲ್ಲಿ ಊರು ಹೊರಗಿದೆಯಲ್ಲ, ಅದೇ ಹೆಂಗೆ ದೇವಸ್ಥಾನ?
ಹಾಂ, ಕಲ್ಲೇಶ್ವರ.
ಅಲ್ಲ, ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಈ ಪಟ್ಟದ.
ಅದು ಆದಿ ಹನುಮಪ್ಪ ಅಂತ
ಹಾಂ
ಯಾವಾಗಲೂ ಅದು ಇನ್ನು ಪೂರ್ವದಿಂದಲೇ ಐತದು ಆ ದೇವಸ್ಥಾನ.
ಹಾಂ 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 ಎಷ್ಟು ವರ್ಷದಿಂದ ಇದೆ ಸಾಮಾನ್ಯ ನಿಮಗೆ ಗೊತ್ತಿರೋ ಹಾಗೆ?
ಅದು ಈ ಊರು ಹುಟ್ಟಿದ ಕಿಲಿ ಹೋಯ್ತು.
ಅದು ಅವಾಗಲಿಂದ ಇದೆ.
ಅದೇ ಮುಂಚೆ ಒಂದು ಐತಲ್ಲ, ಅದೇ ಇದ್ದದ್ದು.
ಹ್ಞೂ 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 ಹ್ಞೂ
ಇತ್ತೀಚೆಗೆ ಊರವರೆಲ್ಲ ರೆಕ್ಮಂಡಿ ಮೇಲೆ ಹಿಂದದ ಹಾಕಿದ್ದಾರೆ ಅಷ್ಟೆ.
ಆ ದೇವಸ್ಥಾನ ಕಟ್ತಾ ಇದ್ದಾರೆ. ಹಾಂ ಹಾಂ ಹಾಂ,
ಅದೇ ಕೆರೆ ಮಣ್ಣು ಕೊಟ್ಟಲ್ಲ, ಆ ದುಡ್ಡಿನಾಗೆ ಮಾಡಿದ್ದಾರೆ ಅಷ್ಟೆ.
ಸರಿ ಸರಿ. ಏನಾದ್ರು ಶಾಸನಗಳು ಆ ಥರ ಏನಾದ್ರು ನೋಡಿದ್ದೀರಾ ನಿಮಗೆ ಗೊತ್ತಿದ್ದಂಗೆ? ಈ ಕಲ್ಲಿನ ಮೇಲೆ ಅಕ್ಷರ ಬರೆದಿರೋದು ಆ ಥರ?
ಶಾಸನ ಇಲ್ಲೊಂದು ಇತ್ತು ರೀ, ಅದು ಅಲ್ಲಿತ್ತು.
ಹಾಂ, ಎಲ್ಲಿರೋದು ಆ ಜಾಗ ತೋರಿಸ್ತೀರಾ ನಮಗೆ? ಪಾಳೆಗಾರ ಕಾಲದ ಒಂದು ಶಾಸನ ಇದು, ಚಿಕ್ಕಣ್ಣ ನಾಯಕರು ಹೊರಡಿಸಿರುವಂಥ ಶಾಸನ.
ಹಾಂ ಹಾಂ, ಶಾಸನ. ಹಾಂ, ಅಷ್ಟೇ. ಅದ್ರಾಗ ಓದಿ ಇದ್ದರು.
ಈ ಶಾಸನವನ್ನ ಈ ಗ್ರಾಮದ ತಿರುವೆಂಗಳಾಚಾರ್ಯ ಎಂಬುವರಿಗೆ
ಹ್ಞೂ ಹಾಂ,
ಚಿಕ್ಕಣ್ಣ ನಾಯಕರು, ಚಿತ್ರದುರ್ಗದ ಪಾಳೆಗಾರರ ಚಿಕ್ಕಣ್ಣ ನಾಯಕರು ಈ ಗ್ರಾಮವನ್ನ ದಾನ ಕೊಟ್ಟಿದ್ದಾರೆ.
ಚಿಕ್ಕಣ್ಣ ನಾಯಕರ.
ಹಾಲುವರ್ತಿ ಗ್ರಾಮವನ್ನ ದಾನ ಕೊಟ್ಟಿರುವಂತ ಒಂದು ಶಾಸನ.
ಹಾಂ, ಹ್ಞೂ,
ಆ ಶಾಸನವನ್ನ ನೀವೀಗ ನೋಡ್ಬೋದು. ಅದನ್ನ ನೀಟಾಗಿ ತೋರಿಸಪ್ಪ ಈ ಅಕ್ಷರಗಳೆಲ್ಲ. ಈ ಶಾಸನದ ಓದುವಂತ ಪ್ರಯತ್ನವನ್ನ ನಾವು ಮಾಡೋಣ.
ಯಾರೂ ಮಾಡಿಲ್ಲ.
ಇಲ್ಲ, ನಮಗೆ BL ರೈಸ್ರವರು ಸಂಪುಟ 11ರಲ್ಲಿ ಇದರ ಪ್ರಕಟ ಆಗಿದೆ.
ಹ್ಞೂ,
ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಹೊರಡಿಸಿರುವಂತಹ ಪಾಳೆಗಾರರ ಕಾಲದ ಶಾಸನಗಳು ಇದರಲ್ಲಿನೂ ಇದರ ಬಗ್ಗೆ ಮಾಹಿತಿ ಇದೆ. ಸೊ ಇದರಲ್ಲಿರುವಂಥ ವಿಷಯವನ್ನ ನಾವಿಲ್ಲಿ ಗಮನಿಸೋದಾದ್ರೆ ಬಹಳ ಮುಖ್ಯವಾಗಿ ಚಿಕ್ಕಣ್ಣ ನಾಯಕರು, ಅದು ಕೂಡ ಚಿಕ್ಕಣ್ಣ ನಾಯಕರು ಇಲ್ಲಿ ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಈ ಗ್ರಾಮವನ್ನ
ಭಾರಿ ಭಾರಿ ಚೆನ್ನಾಗಿದ್ರು. ಹ್ಞೂ ಹ್ಞೂ ಹ್ಞೂ
ತಿರುವೆಂಗಳಾಚಾರ್ಯ ಎನ್ನುವಂಥವರಿಗೆ ಈ ಗ್ರಾಮವನ್ನು ದಾನ ಕೊಟ್ಟಿರುವಂಥ ಒಂದು ಶಾಸನ 1603ರಲ್ಲಿ ದುರ್ಮತಿನಾಮ ಸಂವತ್ಸರದ ಸಂದರ್ಭದಲ್ಲಿ ಆ ಶಾಸನವನ್ನು ತೋರಿಸಪ್ಪ ಈ ಶಾಸನವನ್ನು ಹೊರಡಿಸಿರುವಂಥದ್ದು.
ಹೌದು.
ಈ ಶಾಸನದ ಪಾಠ ಈ ರೀತಿ ಇದೆ. ಶ್ರೀಮತೆ ರಾಮಾನುಜಾಯ ನಮಃ, ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕಾಬ್ದ 1603 ದುರ್ಮತಿನಾಮ ಸಂವತ್ಸರ ಭಾದ್ರಪದ ಬಹುಳ 10ರಲ್ಲೂ ಶ್ರೀ ತಿರುವೆಂಗಳಾಚಾರ್ಯನವರಿಗೆ ಇಲ್ಲಿ ಮುಂದೆ ಅದು ಹಾಗೆ ಮುಂದುವರಿಯುತ್ತೆ.
ಹಾಂ,
ಮಾಡಿದ ಹಾಲವರ್ತಿ ಗ್ರಾಮ ಎನ್ನುವಂಥ ಒಂದು ಪದದೊಂದಿಗೆ ಅದು ಮುಗಿಯುತ್ತೆ. ಒಟ್ಟು ಇದರಲ್ಲಿ 8 ಸಾಲುಗಳು ಈ ಶಾಸನದಲ್ಲಿ ನಾವು ಕಾಣಬಹುದು ಸ್ನೇಹಿತರೆ. ಆದರೆ ಈಗ ಬಹುಶಃ ಅದು ಒಳ್ಳೆಯ ದೃಷ್ಟಿಕೋನ ಅಂತಲೇ ಹೇಳ್ಬೋದು ನಾವು, ದೃಷ್ಟಿ ಅನ್ಬೇಕು.
ಒಂದು ಬೆಳ್ಳಿ ಬೆಳ್ಳಿ ತೇರತ್ತು ಇದ್ರಾಗ ಇದೆ,
ಯಾಕೆ ಅಂತ ಹೇಳಿದ್ರೆ ಇದನ್ನ ಇದ್ರ ಮೇಲೆ ಬಣ್ಣವನ್ನ ಹೊಡೆದ್ಬಿಟ್ಟು ಇದನ್ನ ಅಕ್ಷರಗಳು ಕಾಣದ ರೀತಿಯಲ್ಲಿ ಇದು ಮಾಡಲಾಗಿದೆ.
ಹೊಡೆದಾರ ಕಾಣಲ್ಲ ಅಷ್ಟೆ. ಹಾಂ,
ಬಹುಶಃ ಇದು ಅಭಿವೃದ್ಧಿಯ ಅತಿರೇಕದ ಪ್ರಯತ್ನ ಅಂತ ಹೇಳಿನೇ ನಾವು ಹೇಳ್ಬೇಕಾಗುತ್ತೆ. ಒಂದು ದೃಷ್ಟಿಯಲ್ಲಿ ಇದು ಒಳ್ಳೆಯದು ಕೂಡ, ಯಾಕೆಂದ್ರೆ ಈ ಶಾಸನದ ರಕ್ಷಣೆಯಲ್ಲಿ ಇದು ಒಂದು ಪ್ರಯತ್ನ ಅಂತೇಳಿ ನಾವು ಬಯಸ್ಬೇಕು. ಮತ್ತೆ ಇಲ್ಲಿರುವಂಥ ಗ್ರಾಮದ ಒಳಗಡೆ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಆವರಣದಲ್ಲಿ, ಪ್ರಾಂಗಣದಲ್ಲಿ ಈ ಶಾಸನ ಸಂರಕ್ಷಿಸಿ ಇಡಲಾಗಿದೆ.
ಪಕ್ಕ. ಹ್ಞೂ,
ಅದರ ಪಕ್ಕದಲ್ಲಿನೇ ಈ ನಾಗರ ಆರಾಧನೆಗೆ ಸಂಬಂಧಪಟ್ಟಂತ ಒಂದು ಸಣ್ಣ ಗುಡಿ ಇದೆ.
ಗುಡಿ ಇದೆ.
ಈ ಕಾರಣದಿಂದ ಈ ಶಾಸನ ಇನ್ನೂ ಉಳ್ಕೊಂಡು ಬಂದಿದೆ. ಕ್ರಿಸ್ತ ಶಕ 1675ರಿಂದ 1686ರವರೆಗೆ ಚಿತ್ರದುರ್ಗದಲ್ಲಿ ಆಳ್ವಿಕೆ ಮಾಡಿದಂತಹ ಚಿಕ್ಕಣ್ಣ ನಾಯಕರು ಈ ಒಂದು ಗ್ರಾಮವನ್ನ ತಿರುವಂಗಳಾಚಾರ್ಯ ಅವರಿಗೆ ದಾನ ಕೊಟ್ಟಿರೋದನ್ನ ನಾವಿಲ್ಲಿ ಕಾಣಬಹುದು.
ಚಿಕ್ಕಣ.
ಇದರ ಈ ಹಾಲುವರ್ತಿ ಗ್ರಾಮ ಮೂಲದಿಂದಲೂ ಇದೇ ಗ್ರಾಮ ಉಳ್ಕೊಂಡು ಬಂದಿರುವಂಥದ್ದು.
ಹ್ಞೂ
ಸಾಮಾನ್ಯವಾಗಿ ಮೂಲದಿಂದ ಒಂದೇ ಸ್ಥಳದಲ್ಲಿ ದೀರ್ಘಕಾಲದವರೆಗೆ ಉಳ್ಕೊಂಡು ಬಂದಿರುವಂಥ ಗ್ರಾಮಗಳನ್ನು ನಾವು ನೋಡೋದು ತೀರಾ ವಿರಳ.
ತೇರು. ಹ್ಞೂ ಹ್ಞೂ
ಯಾಕೆಂದರೆ ಯಾವುದೇ ಊರಿಗೆ ಹೋದ್ರೂ ಒಂದು ಹಳೆ ಊರು ಅಂತ ಇರುತ್ತೆ, ಮತ್ತೊಂದು ಹೊಸ ಊರು ಅಂತ ಇರುತ್ತೆ.
ಚೇಂಜ್ ಆಗಿದೆ.
ಇದಕ್ಕೆ ಇಲ್ಲಿ ಬಂದಾಗ ತೀರಾ ಯಜಮಾನರು, ತಮ್ಮ ಹೆಸರು ಕಲ್ಲಪ್ಪ ಎನ್ನುವಂಥವ್ರು ನಮಗೆ ಒಂದು ಮಾಹಿತಿಯನ್ನು ಕೊಟ್ಟರು.
ಹಾಂ, ಕಲ್ಲಪ್ಪ.
ಮತ್ತು ಈ ಶಾಸನವನ್ನು ನಾವು ಪ್ರಾರಂಭದಲ್ಲಿ ಇಲ್ಲಿ ಬಂದಾಗ ಗುರುತಿಸ್ಲಿಕ್ಕೆ ಆಗಲಿಲ್ಲ. ಯಾಕಂದರೆ ಈ ಒಂದು ಪ್ರಾಂಗಣಕ್ಕೆ ಬೆಳೆದಿರುವಂಥ ಬಣ್ಣ ಮತ್ತು ಆ ಶಾಸನ ಹೆಚ್ಚಿರುವಂಥ ಬಣ್ಣ ಇದು ನಮಗೆ ತೀರಾ ಗುರುತಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹಾಂ, ಬಣ್ಣ.
ಯಾರು ಹಿರಿಯರು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟು, ಕಲ್ಲಪ್ಪ ಎನ್ನುವಂಥವ್ರು ಮಾಹಿತಿ ಕೊಟ್ಟು ನಮಗೆ ಈ ಶಾಸನವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಅವರು ಸಹಾಯ ಮಾಡಿದ್ರು.
ಹ್ಞೂ,
ಇದು ಎಲ್ಲಿತ್ತಿದು?
ಇಲ್ಲೇ ಆ ಹೊರಗೆ ಬಿದ್ದಿತ್ತು.
ಬಿದ್ದಿತ್ತು ಇದು.
ಹಾಂ, ದೇವಸ್ಥಾನ ಸಣ್ಣದು.
ಹಾಂ ಹಾಂ ಹಾಂ
ಆವಾಗ ಕೇಳಿದ್ವಿ.
ಮೊದಲು ಸಣ್ಣ ದೇವಸ್ಥಾನ ಇತ್ತು ಇದು, ಈಗ ನೀವು ದೊಡ್ಡದಾಗಿ ಕಟ್ಟಿದ್ದೀರಿ.
ಹಾಂ, ಸಣ್ಣ ದೇವಸ್ಥಾನ. ಹಾಂ, ದೊಡ್ಡದಾಯ್ತು. ಹಾಂ, ಸರಿ.
ಹಾಂ, ಸರಿ ಸರಿ.
ಮುಂಚೆ ಒಂದೊಮ್ಮೆ ಮಾರ್ಗ ಮನೆ ಕೆಮ್ಮಣ್ಣು ಬಮ್ಮಣ್ಣು ಬಳದು ಗುಡಿ ಸಣ್ಣ ಚಿಕ್ಕದು ಗುಡಿ ಎಲ್ಲವೂ ಹಂಗೆ ಇದ್ದದ್ದು.
ಹ್ಞೂ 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 ಎಲ್ಲಿ ಜಾತ್ರೆ ಅಥವಾ ಇದ್ರ ಉತ್ಸವ ಏನಾರು ಆಗುತ್ತಾ?
ಹಾಂ, ತೇರು ಇತ್ತು ಮುಂಚೆ ಎಳೀತಿದ್ದ ನಿನ್ನೆಯ.
ಹ್ಞೂ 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 ಹ್ಞೂ
ಆವಾಗ ಬ್ರಿಟಿಷ್ನವರು ಬಂದು ಇಂಗ್ಲೀಷ್ನವರು ತಾಂದೋಕರ್ ಅಂತೇಳಿ ಒಂದು ಕಲ್ಬಾವಿ ಅಂತ ಒಂದು ಹೊಂಡಿತ್ತು.
ಹ್ಞೂ
ಆ ಹೊಂಡದ ದಬ್ಬ ಹಾಕಿದ್ರು.
ಅಂದ್ರೆ ಪುಷ್ಕರಣಿ ಒಳಗೆ ಹಾಕಿದಿರಿ. ಓಕೆ ಸ್ನೇಹಿತರೆ, ಹಾಂ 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 ಸ್ನೇಹಿತರೆ,
ಅದು ಮುಚ್ಚೈತಿ. ಅದು ಎಲ್ಲರಿಗೂ ಗೊತ್ತೈತಿ, ಇಡೀ ಊರಾಗ ಅದು.
ಊರಾಗ ಗೊತ್ತಿದೆ.
ಹಾಂ,
ಈಗ ಅಲ್ಲಿ ಹಂಗೆ ಇದೆ ಅಥವಾ ಏನಾದ್ರು ತೆಗೆಯೋ ಪ್ರಯತ್ನ ಮಾಡಿದಾರಾ, ಅಥವಾ ಈ ನಿಧಿಗಳರು ಅವ್ರು ಏನಾದ್ರು ಬಗೆಯಂತ ಪ್ರಯತ್ನ ಏನಾದ್ರು ಮಾಡಿದಾರಾ?
ಇಲ್ಲ ಮಾಡಿಲ್ಲ, ಇಲ್ಲ ಮಾಡಿಲ್ಲ, ಯಾಕೂ ಅವಕಾಶ ಕೊಟ್ಟಿಲ್ಲ.
ಏನೂ ಮಾಡಿಲ್ಲ, ಕೊಟ್ಟಿಲ್ಲ. ಅಂದ್ರೆ ಅಲ್ಲಿ ಏನಾದ್ರು ನೀವು ರಕ್ಷಣೆ ಮಾಡುವಂತ ಪ್ರಯತ್ನ ಮಾಡಿದಾರಾ?
ಹ್ಞೂ,
ಬಾವಿ ಇದೆಯಾ ಈಗ?
ಇಲ್ಲ, ಬಾವಿ ಮುಚ್ಚಿದೆ ಅಷ್ಟೆ.
ಮುಚ್ಚಿದ್ದಾರೆ. ಆ ಸ್ಥಳ ಈಗ ನೋಡ್ಬೋದು ನಾವು ಹೋದ್ರೆ.
ಹಾಂ, ನೋಡ್ಬೋದು.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿ ಒಂದು ಸ್ವಲ್ಪ ದೂರ ಐತೆ ಅಷ್ಟೆ. ಹಾಂ,
ಸ್ನೇಹಿತರೆ, ಇದು ಖಂಡಿತ ಇದು ಐತಿಹ್ಯ ಅಲ್ಲ, ಇದು ಇತಿಹಾಸ.
ಇತಿಹಾಸ.
ಇಲ್ಲಿ ಪಾಳೆಗಾರರ ಕಾಲದಲ್ಲಿ ಏನು ಬೆಳ್ಳಿಯ
ಅಲ್ಲಿ ಬೆಳೆದಲ್ರಿ ಕಂಚಿ ತೇರು.
ಕಂಚಿನ ತೇರು ಇತ್ತು ಅನ್ನುವಂಥ ಮಾಹಿತಿ ಇದೆ. ಅದನ್ನು ಬ್ರಿಟಿಷರು ಹಾಳು ಮಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರ ಕಾಲದಲ್ಲಿ ಗ್ರಾಮಸ್ಥರೇ ಸ್ವತಃ ಹೋಗಿ ಅದನ್ನು ರಕ್ಷಣೆ ಮಾಡುವ ಕಾರಣದಿಂದ ಒಂದು ಪುಷ್ಕರಣಿ ಒಳಗಡೆ ಅದನ್ನು ಹಾಕಿಬಿಟ್ಟು ಅದನ್ನು ಮುಚ್ಚಿದೀವಿ ಅನ್ನುವಂಥ ಮಾಹಿತಿಯನ್ನು ಹಿರಿಯರಾದಂಥ ಕಲ್ಲಪ್ಪನವರು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸ್ವತಃ ಹೋಗಿ ದಬ್ಬಿದ್ದು. ಹ್ಞೂ, ಹಾಂ
ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಹಳೆ ಬಹುಶಃ ಪಾಳೆಗಾರರ ಕಾಲದ ಒಂದು ದೀಪ ಕಂಬನೆ ಇಲ್ಲಿ ಇದೆ.
ಹಾಂ, ದೀಪ ಇಲ್ಲಿತ್ರಿ ಕಲ್ಲೇಶನ ಗುಡಿ ಇತ್ತು, ಆ ಕಡೆಗೆ ಹಾಕಿದ್ರು
ಇಲ್ಲಿ ದೇವಸ್ಥಾನ ಇತ್ತು ಅನ್ನುವಂಥದ್ದು ನಮಗೆ. ಇಲ್ಲಿ ಕಲೇಶ್ವರ ದೇವಸ್ಥಾನ ಇಲ್ಲಿ ಮೊದಲಿತ್ತು.
ಮೊದಲೇ.
ಕಲೇಶ್ವರ ದೇವಸ್ಥಾನ ಇತ್ತು. ಕಲೇಶ್ವರ ದೇವಸ್ಥಾನದ ಅವಶೇಷಗಳಿವು, ಇವೆಲ್ಲ ಬಿದ್ರವಿವು.
ಇವಾಗ ಅದ್ರ ಮುಂದೆ ಇದು.
ಇಲ್ಲಿ ನೀವು ಗಮನಿಸ್ಬೋದು ಸ್ನೇಹಿತರೆ, ಇಲ್ಲಿ ಒಂದು ಮರಕ್ಕೆ ಒಂದು ಕಟ್ಟೆಯನ್ನು ಕಟ್ಟಿದ್ದಾರೆ.
ಹ್ಞೂ, ಅದೇ ಬನ್ನಿದು ಹಾಕಿ.
ಬಹುಶಃ ಅದೆಲ್ಲ ಈಗ ಹಾಳಾಗಿದೆ. ಅಲ್ಲಿ ಗಿಡಗಳು ಅವೆಲ್ಲ ಬೆಳೆದ್ಬಿಟ್ಟು ಹಾಳಾಗಿದೆ.
ಹ್ಞೂ,
ಅಲ್ಲಿ ಬುಡದ ಕೆಳಗಡೆ ನೀವು ಇಲ್ಲಿ ನಾಗರ ಆರಾಧನೆಗೆ ಸಂಬಂಧಪಟ್ಟಂಥ ನಾಗರಾವಿನ ಚಿತ್ರ ಇರುವಂಥ ಈ ಕಲ್ಲುಗಳನ್ನು ನೀವು ಇಲ್ಲಿ ಗಮನಿಸ್ಬೋದು.
ಹಾಂ, ನಾಗರಾಜ.
ಇದರ ಸುತ್ತ ಅದೇ ಇದೆ. ಇಲ್ಲಿನೂ ನೀವು ಇಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿನೂ ಬಹುಶಃ ಇಲ್ಲಿ ತೀರಾ ಭಾಳ ಇಲ್ಲಿ ಮುಳ್ಳು ಅದೆಲ್ಲ ಇಲ್ಲಿ ಇರೋದ್ರಿಂದ ಇಲ್ಲಿ ಸುಲಭ ನಾವು ಇಲ್ಲಿ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂತ ಏನೋ ಭಯದ ವಾತಾವರಣ ಇಲ್ಲ. ಭಾಳ ಸುತ್ತ ಮನೆಗಳು ಇದ್ದಾವೆ. ಬರಪ್ಪ ಈ ಕಡೆ ಒಂದು ಸ್ವಲ್ಪ ತೋರಿಸ್ಬಿಡು. ಇಲ್ಲಿ ಪೂರ್ತಿ ನಾಗರ ಆರಾಧನೆಗೆ ಸಂಬಂಧಪಟ್ಟ ನಾಗಪ್ಪನ ಕಲ್ಲುಗಳು ಸಾಕಷ್ಟು ಇಲ್ಲಿ ಇದ್ದಾವೆ. ಬಹುಶಃ ಇಲ್ಲಿನೂ ಈ ದೇವಾಲಯದ ಇತರ ಅವಶೇಷಗಳು ನೋಡ್ಬೋದು. ಇಲ್ಲಿ ಒಂದು ಕಂಬದ ಒಂದು ಬಿದ್ದಿದೆ. ಮತ್ತು ಇಲ್ಲಿ ಗಮನಿಸಲಿಕ್ಕೆ ಇಲ್ಲಿ ಸಾಧ್ಯತೆ ಇದೆ. ಇಲ್ಲಿ ಒಂದು ಕಂಬ ಇದೆ, ಪುರಾತನ ದೇವಸ್ಥಾನದ ಕಂಬಗಳು. ಈ ದೇವಸ್ಥಾನವನ್ನು ಊರಿಂದ ಹೊರಗಡೆ ಬೇರೆ ಕಡೆ ಇದನ್ನು ಸ್ಥಳಾಂತರಿಸಿ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ನಮಗೆ ಪರಿಚಯ ಇರುವಂಥ ಹಿರಿಯರಾದಂಥ ಕಲ್ಲಪ್ಪನವರು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಹ ಇವುಗಳ ಅವಶೇಷಗಳನ್ನು, ಆ ಕಂಬದ ಮೇಲೆ ಇಡುವಂಥ ಬೋದಿಗೆ ಇವೆಲ್ಲವನ್ನು ನಾವಿಲ್ಲಿ ಕಾಣ್ಬೋದು. ಸೊ ಇದು ಇಲ್ಲಿ ಒಂದು ಪುರಾತನ ಗ್ರಾಮ ಇತ್ತು. ಪಾಳೆಗಾರರ ಕಾಲದ ದೇವಸ್ಥಾನದ ಅವಶೇಷಗಳನ್ನು ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿನೂ ನಾವು ಸಾಕಷ್ಟು ಕಂಬದ ಮುರಿದು ಹೋಗಿರುವಂಥ ಅವಶೇಷಗಳನ್ನು ಇಲ್ಲಿ ಕಂಡು ಬರ್ತವೆ.
ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಹಿರಿಯರಾದಂಥ ಕಲ್ಲಪ್ಪನವರು ನಮಗೆ ತಿಳಿಸಿದಂತೆ ಆಂಜನೇಯ ಸ್ವಾಮಿಗೆ ಇದ್ದಂಥ ಒಂದು ಕಂಚಿನ ರಥವನ್ನು ಬ್ರಿಟಿಷರ ಅದನ್ನು ಅಪಹರಿಸಬಹುದು ಎನ್ನುವಂಥ ಒಂದು ಭಯದಿಂದ ಆಗಿನ ಗ್ರಾಮಸ್ಥರು ಅದನ್ನು ರಕ್ಷಣೆ ಮಾಡುವ ಕಾರಣಕ್ಕೋಸ್ಕರ ಇಲ್ಲಿ ಇದ್ದಂಥ ಒಂದು ಪುಷ್ಕರಣಿ ಇಲ್ಲಿತ್ತು.
ಹಾಂ,
ಇದನ್ನು ಈಗ ಸಂಪೂರ್ಣವಾಗಿ ಮುಚ್ಚಿ ಹಾಕಲಾಗಿದೆ. ಯಾಕೆಂದರೆ ಇಲ್ಲಿ ದೇವಸ್ಥಾನ ಇರೋದನ್ನು ನಾನು ಈಗಾಗಲೇ ನಿಮಗೆ ತೋರಿಸಿದ್ದೀನಿ. ಕಲ್ಲೇಶ್ವರ ದೇವಸ್ಥಾನ ಇತ್ತು, ಅದರ ಮುಂದೆ ಇದ್ದಂಥ ಒಂದು ಪುಷ್ಕರಣಿ ಇಲ್ಲಿ ಆಗಿನ ಗ್ರಾಮಸ್ಥರು ಆ ರಥವನ್ನು, ಕಂಚಿನ ರಥವನ್ನು ಇದರೊಳಗಡೆ ಹಾಕಿ ಮುಚ್ಚಿದ್ರು ಅನ್ನುವಂಥ ಮಾಹಿತಿ ಇದೆ. ಇಲ್ಲಿನ ಒಂದು ಐತಿಹ್ಯ ಪ್ರಕಾರ ಇತ್ತೀಚೆಗೆ ಆ ದೇವರನ್ನು ಈ ಕುರು ಕೇಳುವಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಹಾಗೆ ಕೇಳಿದಂಥ ಸಂದರ್ಭದಲ್ಲಿ ದೇವರು ಬಂದ್ಬಿಟ್ಟು ಆ ಕಂಚಿನ ರಥ ಇಲ್ಲಿದೆ ಅನ್ನುವಂಥದ್ದನ್ನು ಅದು ತೋರಿಸಿದೆ ಅನ್ನುವಂಥದ್ದು ಕಲ್ಲಪ್ಪನವರು ಕೊಡುವಂಥ ಮಾಹಿತಿ. ಅದೇನೇ ಇರಲಿ, ಮುಂದಿನ ಇತಿಹಾಸಕಾರರು ಇಲ್ಲಿ ಈ ಒಂದು ಏನು ಒಂದು ಗುಂಡಿಯಲ್ಲಿ ಇರುವಂಥ ಅಥವಾ ಪುಷ್ಕರಣಿ ಮುಚ್ಚಿರುವಂಥ ಪುಷ್ಕರಣಿ ಒಳಗಡೆ ಇರುವಂಥ ಕಂಚಿನ ಒಂದು ರಥವನ್ನು ತೆಗೆಯುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಅದರಲ್ಲಿ ಇದೆಯೋ ಇಲ್ಲೋ ಅನ್ನೋದು ನಮಗೆ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಬಹುಶಃ ಅದನ್ನು ಅಗೆದಾಗ ಅದರಲ್ಲಿ ಇದೆ ಅಥವಾ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರ್ಬೋದು. ಬಟ್ ಇದನ್ನು ಅಗೆಯೋದ್ರಿಂದ ನಮಗೆ ಇತಿಹಾಸಕ್ಕೆ ಒಂದು ಪುಷ್ಕರಣಿ ಬೆಳಕಿಗೆ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಇತಿಹಾಸಕಾರರು ಮತ್ತು ಇಲ್ಲಿನ ಗ್ರಾಮಸ್ಥರು, ಇತಿಹಾಸದ ಆಸಕ್ತರು ಈ ಪ್ರಯತ್ನವನ್ನು ಪಡಬೇಕು. ನಾನು ಆಗಲೇ ನಿಮಗೆ ತೋರಿಸಿದಂತೆ ಕಲ್ಲೇಶ್ವರ ದೇವಸ್ಥಾನ, ಹಳೆಯ ದೇವಸ್ಥಾನ ಅದು ಬಿದ್ದ ಮೇಲೆ ಅಲ್ಲಿ ಆ ದೇವರಿಗೆ ಇಲ್ಲಿ ಹೊಸದಾಗಿ ಕಟ್ಟಿರುವಂಥ ಒಂದು ದೇವಸ್ಥಾನ ಇದು.
ಹ್ಞೂ, ದೇವರು.
ಇಲ್ಲಿ ನಾವು ಗಮನಿಸ್ಬೋದು. ಇಲ್ಲಿ ಬಹುಶಃ ನಮಗೆ ಇಲ್ಲಿ ವಿಷ್ಣುವಿನ ಒಂದು ಮೂರ್ತಿಯನ್ನು ಹೊರಗಡೆ ಇಲ್ಲಿ ಇಟ್ಟಿದ್ದಾರೆ. ಇದು ಯಾಕಂದರೆ ಕಲ್ಲೇಶ್ವರ ದೇವಸ್ಥಾನ ಸಾಮಾನ್ಯವಾಗಿ ಅಲ್ಲಿ ವಿಷ್ಣು ಮತ್ತು ವೀರಭದ್ರ ಮತ್ತು ನಮಗೆ ಶಿವನ ಮೂರ್ತಿಗಳು, ಚಾಮುಂಡಿಯ ಮೂರ್ತಿಗಳು ಸಾಮಾನ್ಯವಾಗಿರ್ತವೆ. ಬಹುಶಃ ಅವೆಲ್ಲ ಎಲ್ಲೂ ಕಾಣೆಯಾಗಿದೆ. ಇನ್ನು ಉಳಿದಂತೆ ಇದೊಂದು ಮೂರ್ತಿ ಇಲ್ಲಿ ಉಳ್ಕೊಂಡಿದೆ. ಇದು ಇತ್ತೀಚಿನ ಶಿವಲಿಂಗ ಮತ್ತು ಇಲ್ಲಿ ನಾಗ ಆರಾಧನೆಗೆ ಸಂಬಂಧಪಟ್ಟಂಥ ಒಂದು ಇದನ್ನು ಮೂರ್ತಿಯನ್ನು ನಾವು ಗಮನಿಸ್ಬೋದು. ಇಲ್ಲೊಂದು ಬನ್ನಿ ಮರದ ಕೆಳಗಡೆ ಅವುಗಳನ್ನು ಪ್ರತಿಷ್ಠಾಪನೆ ಮಾಡಿ ರಕ್ಷಿಸುವ ಅಥವಾ ಪೂಜಿಸುವ ಪ್ರಯತ್ನವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಬನ್ನಿ ಕಲ್ಲೇಶ್ವರ ಸ್ವಾಮಿಯ ಮೂರ್ತಿಯನ್ನು ನಾವಿಲ್ಲಿ ಗಮನಿಸೋಣ. ಇದು ಪುರಾತನ ಕಾಲದ ಕಲ್ಲೇಶ್ವರ ಮೂರ್ತಿ. ಬಟ್ ಇದರ ಲಕ್ಷಣಗಳನ್ನು ನಾವು ನೋಡಿದ್ರೆ ಇದು ನಾವು ಪಾಳೆಗಾರ ಕಾಲ ಅನ್ನೋದಕ್ಕಿಂತ ಕಲ್ಯಾಣ ಚಾಲುಕ್ಯರು ಅಥವಾ ಹೊಯ್ಸಳರ ಆಜುಬಾಜಿನ ಒಂದು ಕಾಲಕ್ಕೆ ನಾವು ಇದನ್ನು ಸೇರಿಸ್ಬೋದು. ಶಂಕರಾಚಾರ್ಯರು ಏನು ಷಣ್ಮತ ಸ್ಥಾಪನಾಚಾರ್ಯ ಅಂತ ನಾವೇನು ಕರಿತೀವಿ, ಆರು ಮತಗಳನ್ನು ಸಂಬಂಧಪಟ್ಟಂಥ ಆರು ದೇವತೆಗಳನ್ನು ಪೂಜಿಸುವಂಥ ಒಂದು ಸಂಪ್ರದಾಯವನ್ನು ಅವರೇನು ತಂದರು, ಆ ಹಿನ್ನೆಲೆಯಲ್ಲಿ ಹುಟ್ಟುಕೊಂಡಿದ್ದ ನಮಗೆ ವೀರಭದ್ರನ ಆಚರಣೆ ಇರ್ಬೋದು, ಕಾಲಭೈರವನ ಆಚರಣೆ, ಮಹಾಕಾಳಿಯ ಪ್ರತಿಷ್ಠಾಪನೆ, ಸಪ್ತಮಾತೃಕೆಯರ ಪ್ರತಿಷ್ಠಾಪನೆ, ಶಿವನ ಪ್ರತಿಷ್ಠಾಪನೆ, ಇವೆಲ್ಲವನ್ನು ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಏಕೆಂದರೆ ಹಿಂದಿನ ಅವರ ಪೂರ್ವದಲ್ಲಿದ್ದಂಥ ಧಾರ್ಮಿಕ ಸಂಘರ್ಷದ ಒಂದು ಪ್ರಮಾಣವನ್ನು ಅವರು ಸರಿಪಡಿಸುವಂಥ ಪ್ರಯತ್ನ, ಸುಧಾರಣೆ ಮಾಡುವಂಥ ಸಂದರ್ಭದಲ್ಲಿ ಅವರೆಲ್ಲ ಮತ ಧರ್ಮಗಳು 6 ದೇವತೆಗಳನ್ನು ಪೂಜಿಸುವಂಥ ಒಂದು ಕ್ರಮ ಏನು ಬಂತು, ಆ ಹಿನ್ನೆಲೆಯ ಮೂರ್ತಿಗಳು ನಮಗಿಲ್ಲಿ ಕಂಡು ಬರ್ತಾ ಇದ್ದಾವೆ. ಒಟ್ಟಾರೆ ಇಂದಿಗೂ ಸಹ ಈ ಮೂರ್ತಿಯನ್ನು ಕಲ್ಲೇಶ್ವರ ಸ್ವಾಮಿ ಅಂತೇಳಿ ಪೂಜೆ ಮಾಡುತ್ತಾ ಈ ಗ್ರಾಮದಲ್ಲಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ನಿಮ್ಮಿಂದ ಸ್ನೇಹಿತರೆ, ನಾವು ತಿರುವೆಂಗಳಾಚಾರ್ಯ ಅವರಿಗೆ ಇಲ್ಲಿ ಈ ಗ್ರಾಮವನ್ನು ದಾನ ಕೊಟ್ಟಿದ್ದು ಅನ್ನುವಂಥದ್ದನ್ನು ಮೊದಲೇ ನಿಮ್ಮ ಗಮನಕ್ಕೆ ತಂದೆ.
ಹಾಂ.
ಆದರೆ ತಿರುವೆಂಗಳಾಚಾರ್ಯ ಅವರ ಬಹುಶಃ ವಂಶಸ್ಥರು ಇಲ್ಲಿ ಇಲ್ಲ ಅನಿಸುತ್ತೆ. ಆದರೆ ಈ ಗ್ರಾಮದಲ್ಲಿರುವಂಥ ಆಚಾರ್ಯರು ಮನೆಗೆ ನಾವು ಬಂದಿದ್ದೀವಿ. ತಮ್ಮ ಹೆಸರು ಸರ್? ಮರಳು ಸಿದ್ದಾಚಾರ್ಯ ಅಂತೇಳಿ.
ಮುಳಸಿದ್ದಾಚಾರ್ಯ.
ಸರ್, ತಮ್ಮ ಕುಟುಂಬದ ಇಲ್ಲಿ ಮೊದಲಿಂದ ಇಲ್ಲೇ ಇದ್ರು ಅಥವಾ ಹೊರಗಡೆಯಿಂದ ಬಂದರು? ನಿಮ್ಮ ಪೂರ್ವಜರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ.
ಈಗ ನಮ್ಮ ತಂದೆಯವರು ಬೆಳ್ಚೋಡ್ ಹತ್ರ ಆಲೇಕಲ್ಲಿಂದ ಬಂದು ಇಲ್ಲಿ ನಮ್ಮ ತಂದೆಯವರು 80 ವರ್ಷ ಈಗ.
ಹ್ಞೂ
ನಮ್ಮ ತಂದೆಯವ್ರು ಬಂದು ಎಲ್ಲ ಇಲ್ಲೇ, ಅದಕ್ಕೆ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ. ನಾವು ಹಾಲವರ್ತಿ ಗ್ರಾಮದಲ್ಲೇ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ, ವಾಸವಾಗಿ ಇರೋದು ಇಲ್ಲೇ ನಾವು.
ಹ್ಞೂ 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 ಅಂದರೆ ನೀವು ಚಿಕ್ಕವರಿದ್ದಾಗಿಂದ ಇಲ್ಲೇ ಇದ್ದೀರಾ?
ಇಲ್ಲೇ ಇಲ್ಲೇ ಇಲ್ಲ, ನಾವು ಹುಟ್ಟಿ ಬೆಳೆದಿರೋದೇ ಇಲ್ಲಿ, ಇಲ್ಲೇ ನಾವು ಇರೋದೇ ಇಲ್ಲಿ.
ಇಲ್ಲೇ ಇಲ್ಲೇನೆ. ಸರಿ. ನೀವು ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ, ನಿಮ್ಮ ಬಾಲ್ಯದ ಈ ಸಂದರ್ಭದಲ್ಲಿ ಈ ಊರು ಈ ಒಂದು ಹಂತಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಈ ರೀತಿ ಇರಲಿಲ್ಲ, ಹಳೆ ಊರು.
ಇಲ್ಲ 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 ಇಲ್ಲ, ಹಳೆ ಊರು.
ಆ ಸಂದರ್ಭದಲ್ಲಿ ಏನಾದರೂ ನಿಮ್ಮ ಅಜ್ಜರು ಅವರೆಲ್ಲ ಇಲ್ಲಿನ ಪುರಾತನ ದೇವಸ್ಥಾನದ ಬಗ್ಗೆ ಅಥವಾ ಇಲ್ಲಿನ ಶಾಸನದ ಬಗ್ಗೆ ಏನಾರ ಮಾತಾಡಿರುವಂಥದ್ದು ಏನಾದ್ರು ಕೇಳಿದಿರಾ?
ಅದ್ರ ಬಗ್ಗೆ ಏನು ಮಾಹಿತಿ ನನಗಿಲ್ಲ.
ಹ್ಞೂ
ನಮ್ಮ ತಂದೆಯವರು ಅವ್ರೇನು ಅಷ್ಟೊಂದು ಇದು ಇದ್ದಿಲ್ಲ.
ಹ್ಞೂ ಹ್ಞೂ
ಅಂದ ಬಗ್ಗೆ ಹಿಂದಿದೇನೋ ನಮಗೇನು ಸಮಾಚಾರ ಅದು ಗೊತ್ತಿಲ್ಲ.
ಸಂಬಂಧ ಇಲ್ಲ. ಅಂದರೆ ನೀವೇನಾರು ಇಲ್ಲಿ ಹಳೆ ದೇವಸ್ಥಾನ ಅಥವಾ ಶಾಸನ ಎಲ್ಲ ನೋಡ್ರಿ ಅಂತ ನೆನಪಿದಾವ?
ಶಾಸನ
ಹಾಂ, ಶಾಸನ ದೇವಸ್ಥಾನದಲ್ಲಿ, ಶಾಸನ ದೇವಸ್ಥಾನ ಇದೆ.
ಶಾಸನ ಒಂದು ದೇವಸ್ಥಾನದಲ್ಲಿದೆ ಅಲ್ಲಿ.
ನಿಮ್ಮ ಹೆಸರು?
ಹನುಮಂತಾಚಾರ್ಯ ಅಂತ.
ಹನುಮಂತಾಚಾರ್ಯ ಅಂತ.
ಮಗ ಅವರು.
ಓಕೆ ಓಕೆ ಓಕೆ.
ಹಾಂ, ದೇವಸ್ಥಾನದ ಹತ್ರನೇ ಇದೆ.
ಶಾಸನ. ಹಾಂ.
ಅಲ್ಲಿ ನನಗೆ ಗೊತ್ತಿದ್ದಂಗೆ ಮುಂದೆ ಮೊದಲೆಲ್ಲ 9 ಇದು ಕಲ್ಲು ಕಂಬಗಳು ಇದ್ವು ಅಂತೇಳಿ ಹೇಳ್ತಾರೆ.
ಹ್ಞೂ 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 ಸ್ವಲ್ಪ ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಇದು ಚಾಲುಕ್ಯರು ಆಳಿದಂಥ ಊರು ಅಂತಲೂ ಹೇಳ್ತಾರೆ.
ಹೇಳ್ತಾರೆ. ಓಕೆ.
ಬಟ್ ಅಲ್ಲಿ ಇದು ಇದೆ, ಶಾಸನದಲ್ಲೇನೋ ಇದೆ ಅಂತ ಯಾರೋ ಹೇಳಿದರು ಒಂದು ಸತಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರೋ ಒಬ್ಬರು ಬಂದಿದ್ದರು, ಪುರಾತತ್ವ ಇಲಾಖೆಯವ್ರು ಯಾರೋ ಬಂದಾಗ ಒಂದು ಸತಿ ಹೇಳಿದ್ರು ಅಂತ ನನಗೆ ನೆನಪಿದೆ ಸಣ್ಣವನಿದ್ದಾಗ.
ಹ್ಞೂ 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 ಹ್ಞೂ
ಬಟ್ ಅದು ದೇವಸ್ಥಾನ ಪಕ್ಕ ಇದೆ, ಪೇಂಟ್ ಹೊಡೆದಿದ್ದಾರೆ, ಅದೇನು ಕಾಣಿಸಲ್ಲ ಅದು ಅಷ್ಟೇ.
ಹ್ಞೂ ಹ್ಞೂ ಹೌದು, ಅದು ಶಾಸನ ನಮಗೆ ಪಾಳೆಗಾರರ ಒಂದು ಕಾಲ ಶಾಸನ ಅದು.
ಹ್ಞೂ,
ಚಿಕ್ಕಣ್ಣ ನಾಯಕರು ಅದನ್ನು ಶಾಸನ ಇದನ್ನು ಹೊರಡಿಸುವಂಥದ್ದು.
ಹೌದು.
ಸೊ ಇದನ್ನು ತಿರುವೆಂಗಳಾಚಾರ್ಯ ಅನ್ನುವಂಥವ್ರಿಗೆ ಈ ಗ್ರಾಮವನ್ನು ಮೂಲ ಮೂಲ ಪುರುಷರು, ಈ ಗ್ರಾಮದ ಮೂಲ ಪುರುಷರು ಅವರು, ಅವ್ರಿಗೆ ದಾನ ಕೊಟ್ಟಿರ್ತಾರೆ.
ಹಾಂ,
ಅಲ್ಲಿ ಇರುವಂಥ ಕಲೇಶ್ವರ ದೇವಸ್ಥಾನ ಮತ್ತು ಅಲ್ಲಿರುವಂಥ ಕೆಲವು ವಸ್ತುಗಳನ್ನೆಲ್ಲ, ಬಿದ್ದಿರುವಂಥ ವಸ್ತುಗಳು ಎಲ್ಲ ನೋಡಿದರೆ ನೀವು ಹೇಳಿದಾಗೆ ಕಲ್ಯಾಣ ಚಾಲುಕ್ಯರ ಒಂದು ಕಾಲಘಟ್ಟಕ್ಕೆ ಸೇರ್ಬೋದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಇತ್ತು.
ಅದೇ ಮುಖ ಇದೆ ಸರ್ ಅದು. ಹಾಂ,
ಮತ್ತು ಅದನ್ನು ನೋಡಿದಾಗ ನಮ್ಗೆ ಅದು ಹಾಗೇನೆ ಅನಿಸುತ್ತೆ.
ಬಟ್ ಬೇರೆ ಏನೂ ಇದು ಇಲ್ಲಲ್ಲ,
ಅದು
ಬುಕ್ಸು ಅದ್ರ ಹತ್ರ ಇದರಲ್ಲಿ ಏನೂ ಮೆನ್ಷನ್ ಇಲ್ಲಲ್ಲ, ಹಂಗಾಗಿ ಗೊತ್ತಿಲ್ಲ ಅಷ್ಟೇ.
ಇಲ್ಲ, ಅದ್ರ ಬಗ್ಗೆ ಏನು ಬರೆದಿಲ್ಲ, ಇಲ್ಲ ಬರೆದಿಲ್ಲ. ಬಟ್ ನಮಗೆ BL ರೈಸ್ರವರು ಅವರ 11ನೇ ಸಂಪುಟ ಇನ್ಸ್ಕ್ರಿಪ್ಷನ್ಸ್ ಇನ್ ಚಿತ್ರದುರ್ಗ ಎನ್ನುವಂಥ ಒಂದು ಸಂಪುಟ ಏನಿದೆ, ಆ ಸಂಪುಟದಲ್ಲಿ ಈ ಹಾಲುವರ್ತಿ ಶಾಸನದ ಬಗ್ಗೆ ನಮಗೆ ಮಾಹಿತಿ ಇದೆ.
ಹಾಂ ಹಾಂ
ಯಾಕೆಂದರೆ ಚಿತ್ರದುರ್ಗ ಪಾಳೆಗಾರರ ಕಾಲದಲ್ಲಿ ಹಾಲುವರ್ತಿ ಇರ್ಬೋದು, ಉಳುಪಿನಕಟ್ಟೆ ಇರ್ಬೋದು, ಆನಗೋಡು, ಅಣಜಿ, ಬಿಳಿಚೋಡು, ಈ ಕಡೆ ಮಾಯಕೊಂಡ, ಕೊಡಗನೂರು ಇವೆಲ್ಲವೂ ಅವರ ಕಾಲದ ಪ್ರಮುಖ ಆಡಳಿತ ಕೇಂದ್ರಗಳು ಇವೆಲ್ಲ.
ಹಾಂ, ಹೌದು.
ಅದರಲ್ಲಿ ಅಣಜಿ, ಮಾಯಕೊಂಡ, ಕೊಡಗನೂರು ಇವೆಲ್ಲ ಅವರ ಕಾಲದಲ್ಲಿ ಪ್ರಮುಖ ಸೀಮೆಗಳು.
ಹಾಂ
ಸೀಮೆಗಳು. ಮತ್ತು ಚಿತ್ರದುರ್ಗ ಪಾಳೆಗಾರ ಅವನತಿ ಆದಮೇಲೆ ಟಿಪ್ಪು ಸುಲ್ತಾನ್ ಮರಣ ಹೊಂದಿದ ಮೇಲೆ ಏನು ಮೈಸೂರು ಅರಸರು ಆಳ್ವಿಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಮಾಯಕೊಂಡ, ಕೊಡಗನೂರು, ಅಣಜಿ, ಬಿಳಿಚೋಡು ಇವೆಲ್ಲ, ಬಿಳಿಚೋಡು ಮತ್ತು ಕಣಕುಪ್ಪೆ ಇವೆಲ್ಲ ತಾಲೂಕು ಕೇಂದ್ರಗಳಾಗಿದ್ದವು.
ಹ್ಞೂ. ಕಣ್ಕುಪ್ಪೆ.
ತಾಲೂಕು ಕೇಂದ್ರ ಆಗಿದ್ದವು.
ಜಗಳ. ಹ್ಞೂ.
ಆದರೆ ಆನಗೋಡಲ್ಲಿ ಏನಾಗಿದೆ ಅಂದರೆ ಹಿರೇಮದಕರಿ ನಾಯಕರ ಶಾಸನ ನಮಗೆ ಸಿಗುತ್ತೆ. ಭರಮಣ್ಣ ನಾಯಕರ ಮಗ ಹಿರೇಮದಕರಿ ನಾಯಕರ ಶಾಸನ ಆನಗೋಡಲ್ಲಿದೆ.
ಹಾಂ
ದೇವಸ್ಥಾನ ಇದೆಯಲ್ಲ, ಅಲ್ಲಿ ದೇವಸ್ಥಾನ ಬಿಟ್ಟು ಜಡಗಪ್ಪನ ದೇವಸ್ಥಾನ ಅಂತಿದೆ,
ಹಾಂ.
ಹ್ಞೂ ಹ್ಞೂ.
ಭೈರವನ ದೇವಸ್ಥಾನ ಅದು.
ಅಲ್ಲಿದೆ ಸರ್.
ಅಲ್ಲಿ ಆ ಶಾಸನ ಇದೆಯಲ್ಲ, ಅದು ಹಿರೇಮದಕರಿ ನಾಯಕರು ಹೊರಡಿಸಿರುವಂಥ ಶಾಸನ. ಇಲ್ಲಿ ಈ ಗ್ರಾಮವನ್ನು ಯಾರು ಚಿಕ್ಕಣ್ಣ ನಾಯಕರು ಈ ಗ್ರಾಮವನ್ನು, ಈ ಗ್ರಾಮದ ನಿರ್ಮಾಣಕ್ಕೆ ಕಾರಣ. ಆ ಶಾಸನ ಇರೋದು ಹಿರೇಮದಕರಿ ನಾಯಕರು ಸಿದ್ದೇಶ್ವರ ದೇವಸ್ಥಾನಕ್ಕೆ ಆಯಗಾರರನ್ನು ನೇಮಿಸಿ ಕೊಟ್ಟಂಥ ಶಾಸನ ಅದು. ಆಯಗಾರರು, ಈಗ ನಿಮ್ಮ ಬಡಗಿಗಳು, ಕಮ್ಮರು, ಆಚಾರರು ಏನು ಆಯಗಾರರು ಬರ್ತಾರೆ, ಅವರೆಲ್ಲರಿಗೂ ಎಲ್ಲರ ಹೆಸರು ಇದೆ ಅದರಲ್ಲಿ, ಅವ್ರ ಮೂಲ ವಂಶಜರ ಹೆಸರು ಇದೆ.
ಆಚಾರಗಳು.
ಹೆಸರೆಲ್ಲ ಹಾಕ್ಬಿಟ್ಟು ಆ ಒಂದು ಭೂಮಿಯನ್ನು ದಾನ ಕೊಡ್ತಾರೆ. ಅಂದ್ರೆ ಗೋಪಾಳ ಅಂತ ಬರ್ತದೆ. ಗೋಪಾಳ ಅಂತೇಳಿದ್ರೆ ಈ ಕಾಪಾಲಿಕರವರೆಲ್ಲ ಭಿಕ್ಷೆ ಬೇಡಲಿಕ್ಕೆ ಒಂದು ಏನು ಒಂದು ಭವನಾಸಿ ಅಂತ ಇರುತ್ತೆ.
ಹಾಂ ಸರ್.
ಸೊ ಅದರಲ್ಲಿ ಆ ಮೂರು ಭವನಾಸಿ ಅಷ್ಟು ಕಾಳನ್ನು ಎಷ್ಟು ಜಾಗಕ್ಕೆ ಬಿತ್ತಬೋದು, ಹೊಲಕ್ಕೆ ಅಥವಾ ಜಾಗಕ್ಕೆ ಬಿತ್ತಬೋದು, ಅಷ್ಟು ಭೂಮಿಯನ್ನು ಆ ಎಲ್ಲ ಆಯಗಾರರಿಗೂ ದಾನ ಕೊಟ್ಟಿರೋದು. ಸೊ ಅದರಲ್ಲಿ ಬೆಳಿಬೇಕು, ಆ ಊರಿನ ಗೌಡ ಅದನ್ನು ಬೆಳೆಸಬೇಕು, ಬೆಳೆದ್ಬಿಟ್ಟು ಅದ್ರ ಬಂದಂಥ ಫಲವನ್ನು ಅಷ್ಟು ಜನರಿಗೆ ಹಂಚಬೇಕು ಅಂತೇಳಿ ಆದೇಶ ಹೊರಡಿಸಿಕೊಟ್ಟಿರುವಂಥ ಶಾಸನ ಅದು ಆನಗೋಡು ಶಾಸನ. ಇಲ್ಲಿರುವಂಥ ಶಾಸನ ಏನಂತ ಹೇಳಿದ್ರೆ, ಈ ಒಂದು ಗ್ರಾಮವನ್ನು ತಿರುವೆಂಗಳಾಚಾರ್ಯ ಅನ್ನುವಂಥವರಿಗೆ ಅಥವಾ ಅವರು ಯಾರಿಗೆ ಚಿಕ್ಕಣ್ಣ ನಾಯಕರಿಗೆ ಒಂದು ಧಾರ್ಮಿಕವಾಗಿ ಏನೋ ಸೇವೆ ಮಾಡಿರ್ಬೋದು, ಅಥವಾ ಅವರ ಆಡಳಿತದಲ್ಲಿ ಏನೋ ಅಧಿಕಾರಿಗಳಾಗಿರ್ಬೋದು, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾಂ.
ಆದರೆ ತಿರುವೆಂಗಳಾಚಾರ್ಯರಿಗೆ ಈ ಗ್ರಾಮವನ್ನು ದಾನ ಕೊಡಲಾಗಿದೆ ಅಂತೇಳಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಇಲ್ಲಿ ಯಾರು ಕಲ್ಲಪ್ಪ ಅನ್ನುವಂಥವ್ರು ಹಿರಿಯರು, ಅವರು ನನಗೆ ಮಾಹಿತಿ ಕೊಟ್ಟರು. ಅವ್ರ ಮಾಹಿತಿಯನ್ನು ತೊಗೊಂಡು ಬಂದೆ. ಅವ್ರು ನಿಮ್ಮ ಹೆಸರು ಹೇಳಿದರು, ಅವರು ಆಚಾರ್ಯರು ಮನೆಯವರು ಉಳ್ಕೊಂಡಿದ್ದಾರೆ ಸರ್, ಅಲ್ಲಿ ಏನಾದ್ರು ಮಾಹಿತಿ ಸಿಗ್ಬೋದಾ ಅಂತೇಳಿ ಹೇಳಿದ್ದಕ್ಕೆ ನಾನು ನಿಮ್ಮ ಹತ್ರ ಬಂದಿದ್ದು. ನಿಮ್ಮಲ್ಲಿ ಏನಾದ್ರು ಹಳೆಯ ದಾಖಲೆಗಳು ಏನಾದ್ರು ನಿಮ್ಮ ಮನೆಯಲ್ಲಿ ಏನಾದ್ರು ಆ ಥರ ಇದೆಯಾ?
ನಮ್ಮ ಮನೆಯಲ್ಲಿ ಏನೋ ದಾಖಲೆಗಳಿಲ್ಲ.
ಹ್ಞೂ
ನಮ್ಮ ಅಜ್ಜ ಇತ್ತು, ನಮ್ಮಮ್ಮ ನಮ್ಮ ತಂದೆಯರು ಇಲ್ಲೇ ಇದ್ದದ್ದವರು.
ಹ್ಞೂ
ವಾಸವ್ಯ ಪುರಾತನದಲ್ಲೂ ಇಲ್ಲೇ ಇದ್ರು ಅವರು.
ಹ್ಞೂ
ಇಲ್ಲೇ ಇದ್ರು, ಅವರೆಲ್ಲ ತೀರೋಗ್ಬಿಟ್ರು.
ಹ್ಞೂ ಹ್ಞೂ
ಈಗ ಅವ್ರ ಮೊಮ್ಮಗ ನಾನು.
ಹ್ಞೂ ಅಂದರೆ
ಅತ್ತೆ ಮಗಳು ನಮ್ಮ ತಂದೆಯವ್ರ ಮದುವೆಗೆ ಇದ್ರು.
ಅಂದರೆ ನಮ್ಮ ಅಪ್ಪಾಜಿಯವರ ತಾಯಿ ಊರು ಸರ್ ಅದು.
ತಾಯಿ ಊರಿದು.
ಹಾಂ.
ತಾಯಿ ಊರು, ನಮ್ಮ ತಾಯಿ ಊರಿದೆ.
ಸರಿ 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 ಸರಿ.
ನಾವು ಇಲ್ಲೇ ನಮ್ಮ ತಂದೆಯರ ಮದುವೆ, ಅಕ್ಕನ ಮಗಳನ್ನೇ ಮದುವೆಗೆ ಅವ್ರು ಇಲ್ಲೇ ವಾಸವಾಗಿ ಆಗ್ಬಿಟ್ರು.
ಹ್ಞೂ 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 ಅಂದರೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಂಗಾಗಿ ನಾವು ಯಾವಾಗಲೂ ಇಲ್ಲೇ ಇದ್ದಾವೆ. ನಮ್ಮ ಅಜ್ಜಿ, ನಮ್ಮ ಅಜ್ಜರು ಎಲ್ಲ ಇಲ್ಲೇ ಇದಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ಇದ್ದು ಎಲ್ಲ ತೀರೋಗ್ಬಿಟ್ರು ಅವ್ರು. ನಾವು ಇಲ್ಲೇ ವಾಸವಾಗಿ ಇಲ್ಲೇ ಇದಾವೆ, ನಾವು ಎಲ್ಲಿ ಹೋಗಿಲ್ಲ.
ಸರಿ ಸ್ನೇಹಿತರೆ, ಈ ಊರಿನ ಇತಿಹಾಸದ ಬಗ್ಗೆ ಇಲ್ಲಿನ ಈಗಿನ ಜನ್ರೇಷನ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಸರಿಸುಮಾರು 80-90 ವರ್ಷ ವಯಸ್ಸಾದಂಥ ಹಿರಿಯರಿಗೆ ಇದ್ರ ಬಗ್ಗೆ ಮಾಹಿತಿ ಇದೆ. ಆದರೂ ಅದು ಪರಿಪೂರ್ಣವಾಗಿಲ್ಲ. ಯಾಕೆಂದರೆ ಇಲ್ಲಿನ ಇತಿಹಾಸವನ್ನು ಬರೆದಿಡುವ ಅಥವಾ ಮುಂದಿನ ಪೀಳಿಗೆಯವರಿಗೆ ಹೇಳುವಂತಹ ಒಂದು ಪ್ರಯತ್ನ ಇಲ್ಲಿ ಆಗಿಲ್ಲ ಅಂತಲೇ ನಾವು ಹೇಳಬೇಕು. ಇಂಥ ಒಂದು ಸಣ್ಣ ಸಣ್ಣ ನಮ್ಮ ರೀತಿಯ ಒಂದು ಸಣ್ಣ ಸಣ್ಣ ಪ್ರಯತ್ನಗಳೇ ಈ ಊರನ್ನು ಜಗತ್ತಿಗೆ ಪರಿಚಯಿಸುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಇದಿಷ್ಟು ಹಾಲವರ್ತಿಯ ಗ್ರಾಮದ ಬಗ್ಗೆ ನಿಮಗೆ ನಾನು ಮಾಹಿತಿಯನ್ನು ಕೊಡಬೇಕಾಗಿತ್ತು. ಚಿಕ್ಕಣ್ಣ ನಾಯಕರು ಇಲ್ಲಿ ತಿರುವೆಂಗಳಾಚಾರ್ಯರಿಗೆ ಕೊಟ್ಟಂಥ ಒಂದು ದಾನ ಕೊಟ್ಟಂಥ ಗ್ರಾಮವನ್ನು ನಿಮಗೆ ಪರಿಚಯಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇನ್ನೂ ಏನಾದರೂ ಮಾಹಿತಿಗಳು ಬೇಕಾದಲ್ಲಿ ತಾವು ಈ ಗ್ರಾಮಕ್ಕೆ ಭೇಟಿ ಕೊಡ್ಬೋದು. ಇಲ್ಲಿಂದ ದಾವಣಗೆರೆಯಿಂದ ಬಹುಶಃ ಒಂದು 15 ಕಿಲೋಮೀಟ್ರು ಅಂತರದಲ್ಲಿ, 21
21
21.
ಕಿಲೋಮೀಟ್ರು ಅಂತರ ಇದೆ. ನಮಗೆ ಚಿತ್ರದುರ್ಗದಿಂದ ಬಂದರೆ ಒಂದು 30-35 ಕಿಲೋಮೀಟ್ರು ಅಂತರದಲ್ಲಿದೆ. ತೀರಾ ನೀವು ಆನಗೋಡಿಂದ ಒಂದು 12 ಕಿಲೋಮೀಟ್ರು,
4 ಕಿಲೋಮೀಟರ್.
4 ಕಿಲೋಮೀಟರ್.
ಆನಗೋಡಿಂದ ಬಂದರೆ 4 ಕಿಲೋಮೀಟ್ರು, ಹೆಬ್ಬಾಳ್ 1.5 ಕಿಲೋಮೀಟ್ರು ಅಂತರದಲ್ಲಿದೆ.
ಹೆಬ್ಬಾಳ 1.5 ಕಿಲೋಮೀಟರ್
NH 4ಗೆ ತೀರಾ ಹತ್ತಿರದಲ್ಲಿರುವಂಥ ಗ್ರಾಮ.
ಆತ.
ಅಲ್ಲಿನ ನೀವು ಬಂದಾಗ ಹಾಲವರ್ತಿಗೆ ದಾರಿ ಎನ್ನುವಂಥ ಒಂದು ನಾಮಫಲಕ ಸಿಗುತ್ತೆ. ಅಲ್ಲಿಂದ ಸುಮಾರು 1 ಕಿಲೋಮೀಟ್ರು ಅಂತರದಲ್ಲಿ ಈ ಗ್ರಾಮ ಇದೆ. ಇಲ್ಲಿರುವಂಥ ಆಂಜನೇಯ ದೇವಸ್ಥಾನದ ಪ್ರಾಂಗಣದ ಒಳಗಡೆ ನಾನು ಆಗಲೇ ನಿಮಗೆ ತೋರಿಸಿರುವಂತೆ ಆ ಶಾಸನ ಇದೆ. ಶಾಸನವನ್ನು ನೀವು ಗಮನಿಸ್ಬೋದು. ಅದಕ್ಕೆ ಸಂಪೂರ್ಣವಾಗಿ ಬಣ್ಣ ಹಚ್ಚಿರೋದ್ರಿಂದ ಅದನ್ನು ಓದೋದಕ್ಕೆ ಅಥವಾ ಗುರುತಿಸೋದಕ್ಕೆ ಕಷ್ಟ ಸಾಧ್ಯ ಆಗ್ತದೆ. ಸೊ ಅದನ್ನು ಮುಂದೆ ಓದುವಂಥ ಪ್ರಯತ್ನವನ್ನು ನಾವಾಗಲಿ ಅಥವಾ ಇನ್ನೂ ಇತಿಹಾಸ ಆಸಕ್ತರಾಗಲಿ ಅದನ್ನು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇದುವರೆಗೂ ನನ್ನ ಜೊತೆಗಿದ್ದಂಥ ಅಕ್ಷಯ್ ಮತ್ತು ವರ್ಷಿಣಿ, ಮರಳಸಿದ್ದಪ್ಪ ಮತ್ತು ಕಲ್ಲಪ್ಪನವರಿಗೂ, ಹನುಮಂತಪ್ಪ ಇವರೆಲ್ಲರಿಗೂ ನಾನು ವಂದಿಸುತ್ತಾ, ನಿಮಗೂ ವಂದಿಸುತ್ತಾ ನಾನು ಈ ದಿನದ ನಿಮ್ಮ ಮುಂದೆ ಮಂಡಿಸುವ ವಿಡಿಯೋವನ್ನು ಮಂಡಿಸುವಂಥ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೇನೆ.
ಹನುಮಂತಪ್ಪ.
ಎಲ್ಲರಿಗೂ ನಮಸ್ಕಾರಗಳು.